ಎಷ್ಟೇ ಖ್ಯಾತಿಯನ್ನು ಹೊಂದಿದ್ರೂ ಕೂಡ, ಎಷ್ಟೇ ಸಂ ಹೆಸರನ್ನ ಸಂಪಾದನೆ ಮಾಡಿದ್ರೂ ಕೂಡ, ಎಷ್ಟೇ ಆಸ್ತಿಯನ್ನ ಗಳಿಸಿದ್ರೂ ಕೂಡ, ದುಃಖದ ಸಂಗತಿ, ಈ ಲೋಕದ ಯಾತ್ರೆ ಮುಗಿಸ್ಲೇಬೇಕು. ಬೇರೆ ಮಾರ್ಗ ಇಲ್ಲ. ಯಾತ್ರೆಯನ್ನ ಮುಗಿಸ್ಬೇಕಾಗ ಮುಗಿಸ್ಬೇಕಾಗತ್ತೆ. ಆ ದೇಹ ಕ್ಷಯಿಸುವಂತ ದೇಹ ಕ್ಷಯಿಸುವಂಥದ್ದಾಗಿದೆ, ಈ ಲೋಕದ ಯಾತ್ರೆ ಮುಗಿಸುವಂತನಾಗಿದೆ. ಅದೇ ರೀತಿಯಲ್ಲಿ ಅವನಿಗಿರುವಂಥ ತೇಜಸ್ಸು, ಮಹಿಮೆ ಒಂದು ದಿನ ಎಲ್ಲವೂ ಕೂಡ ಬಾಡಿ ಹೋಗುವಂಥದ್ದಾಗಿದೆ. ಆದರೆ ವಿಶ್ವಾಸಿಯ ಜೀವಿತದಲ್ಲಿ ಅದು ಸತ್ಯ ಅಲ್ಲವೇ ಅಲ್ಲ. ಯಾಕಂದರೆ ವಿಶ್ವಾಸಿ ಶಾಶ್ವತವಾಗಿ ಜೀವಿಸ್ತಾನೆ. ಇಪ್ಪತ್ತೈದನೇ ವಚನ, ಯಾಕಂದರೆ ಕರ್ತನ ಮಾತು ಸದಾ ನಿಲ್ಲುವಂಥದ್ದಾಗಿದೆ. ಯಾಕಂದರೆ ದೇವರ ವಾಕ್ಯ ಶಾಶ್ವತವಾಗಿ ಜೀವಿಸುವಂಥದ್ದಾಗಿದೆ, ನೆಲೆಯಾಗುವಂಥದ್ದೇ ಹಾಗೂ ಸದಾ ಜೀವಿಸುವಂಥದ್ದಾಗಿದೆ.